ಹಾಯ್ ಫ್ರೆಂಡ್ಸ್, Roopa designs ಸ್ವಾಗತ. ನೋಡಿ, ಈ ಥರ ಟ್ವಿನ್ಸ್ ಡಬಲ್ ಆರ್ಚ್ ಇರೋಂಥದ್ದು ಡಿಸೈನ್ ಹೇಳ್ಕೊಡ್ತಾ ಇದ್ದೀನಿ. ನೀವೇನು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಡಿಸೈನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ಸ್ಯಾರಿನ ಫಸ್ಟ್ ಈ ಥರ ಇಟ್ಕೋಬೇಕು ಫ್ರಂಟು. ನೆಕ್ಸ್ಟು 6 ಎಳೆ ದಾರ ತೊಗೊಂಡಿದ್ದೀನಿ, not hockey ready ಮಾಡ್ಕೊಂಡಿದ್ದೀನಿ. ಹಾಗೆ 10 ನಂಬರಿಂದು ಕ್ರೋಶ ತೊಗೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ. ಸ್ಯಾರಿಗೆ ಲಾಕ್ ಮಾಡಿ, 2 ಸಾರಿ ಲಾಕ್ ಮಾಡ್ತಾ ಇದ್ದೀನಿ ಸ್ಯಾರಿಗೆ. ಚೈನ್ ಹಾಕಬೇಕು, 3 ಚೈನ್. ಎಲ್ಲಿ ಬರುತ್ತೆ ನೋಡಿಕೊಂಡು ಸ್ಯಾರಿಗೆ ಲಾಕ್ ಮಾಡಿ. ಎಗೈನ್ ಮತ್ತೆ 3 ಚೈನ್ ಹಾಕಿ, 1 2 3, 3 ಚೈನ್ ಹಾಕಿ ಮತ್ತೆ ಲಾಕ್ ಮಾಡಿ. ಇದೇ ಥರ ಸ್ಯಾರಿ ಪೂರ್ತಿ ಹಾಕಬೇಕು. ಫ್ರೆಂಡ್ಸ್, ಕೊನೆ ತನಕ ವಿಡಿಯೋ ನೋಡಿ, ಏಕೆಂದರೆ ಜುಮ್ಕಿ ಡಿಸೈನಿಂದು ಜುಮ್ಕಿ ಸ್ಟಿಚ್ ಮಾಡೋದು ಮಿಸ್ ಆಗಿತ್ತು ವಿಡಿಯೋ. ಹಾಗಾಗಿ ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ 3 ಚೈನ್ ಹಾಕಿ ಸ್ಯಾರಿಗೆ ಲಾಕ್ ಮಾಡಿ. ನೋಡಿ, ಈ ಥರ ರೆಡಿಯಾಗಿದೆ. ನೆಕ್ಸ್ಟ್ ಸ್ಟೆಪ್ ಬಂದು 6 ಎಳೆ ಸ್ಯಾರಿ ಮ್ಯಾಚಿಂಗು ದಾರ ತೊಗೊಂಡಿದ್ದೀನಿ. ನೋಡಿ, ಪಿಂಕ್ ಕಲರಿಂದ ದಾರ ತೊಗೊಂಡಿದ್ದೀನಿ. ಇದರಲ್ಲಿ ಕಲರ್ ರೆಡ್ ಮಿಕ್ಸ್ ಕಾಣಿಸ್ತಾ ಇದೆ. ಸ್ಯಾರಿಗೆ 2 ಸಾರಿ ಲಾಕ್ ಹಾಕಿ 1 2 3 4 4 ಚೈನ್ ಹಾಕಿ ತ್ರಿಬಲ್ ಕ್ರೋಶೆಯಿಂದ, ಅಂದರೆ ಕ್ರೋಶ ಮೇಲೆ 2 ಸಾರಿ ತೊಗೊಂಡು ನಾವು ಸ್ಯಾರಿ ಲಾಕ್ ಮಾಡಿದ್ದೀವಲ್ಲ ಅಲ್ಲಿ ಕಂಬ ಹಾಕಬೇಕು.
ಒಂದು ರಿಂಗಿಂದ ತಗೊಂಡು ಮತ್ತೆ 2 ರಿಂಗಿಂದ ಒಂದು ಮಾಡಿ, ಮತ್ತೆ 2ರಿಂದ ಒಂದು ಮಾಡಿ, 2ರಿಂದ ಒಂದು ಮಾಡಿ, ಈ ಥರ ಕಂಬ ಹಾಕಬೇಕು. ಒಂದಾಯಿತು. ನೆಕ್ಸ್ಟ್ ತ್ರಿಬಲ್ ಕ್ರೋಶೆಯಿಂದ ಎರಡನ್ನು ಒಂದು ಮಾಡಿ, ಮತ್ತೆ ಎರಡನ್ನು ಒಂದು ಮಾಡಿ, ಮತ್ತೆ ಎರಡನ್ನು ಒಂದು ಮಾಡಿ, 2 ಕಂಬ ಆಗಿದೆ. ಒಂದು ರಿಂಗಿಂದ ತಗೊಂಡು ಮತ್ತು 2 ರಿಂಗಿಂದ ತಗೋಬೇಕು, ಮತ್ತು 2 ರಿಂಗಿಂದ ತಗೊಳ್ಳಿ, ಮತ್ತು 2 ರಿಂಗಿಂದ ತಗೊಳ್ಳಿ. ಟೋಟಲಾಗಿ 5 ಕಂಬ ಹಾಕಬೇಕಾಗುತ್ತೆ. ನೋಡಿ, ತ್ರಿಬಲ್ ಕ್ರೋಶೆಯಿಂದ ನಾವು ಸ್ಯಾರಿ ಸ್ಟಿಚ್ ಮಾಡಿರ್ತೀವಲ್ಲ, ಲಾಕ್ ಮಾಡಿರ್ತೀವಲ್ಲ, ಅಲ್ಲಿ ತಗೋಬೇಕು. ಇನ್ನೊಂದು ಕಂಬ ಹಾಕಿ ಈಗ ರೆಡಿಯಾಗಿದೆ. 5 ಕಂಬ ಹಾಕಿ ಹಾಗೆ ಮುಂದುವರಿಸ್ಬೇಕು. 1 2 3 4 5 6 7 8 8 ಚೈನ್ ಹಾಕಿ ಬಟ್ಟೆ ತಿರುಗಿಸಿ ಕಂಬದ ಮೇಲೆ ಚೈನ್ ಇರುತ್ತಲ್ಲ ಅಲ್ಲಿ ಲಾಕ್ ಮಾಡಿ. ಮತ್ತೆ ತಿರುಗಿಸ್ಕೊಂಡು ಬಟ್ಟೆನ 2 3 4 4 ಚೈನ್ ಹಾಕಿ ಮತ್ತೆ ತ್ರಿಬಲ್ ಕ್ರೋಶೆಯಿಂದ ಮತ್ತೆ ಕಂಬ ಹಾಕಬೇಕು. ನೋಡಿ, ಒಂದು ರಿಂಗಿಂದ ತಗೊಂಡೆ, ಮತ್ತು 2 ರಿಂಗಿಂದ ಒಂದು ಮಾಡಬೇಕು, ಮತ್ತು 2 ರಿಂಗಿಂದ ಒಂದು ಮಾಡಿ, ಮತ್ತು 2 ರಿಂಗಿಂದ ಒಂದು ಮಾಡಿ. ತ್ರಿಬಲ್ ಕ್ರೋಶೆಯಿಂದ ಕ್ರೋಶೆ ಮೇಲೆ 2 ಸಾರಿ ತಗೋಬೇಕು. ತ್ರಿಬಲ್ ಕ್ರೋಶೆಯಿಂದ ಕಂಬ ಹಾಕಿ ತ್ರಿಬಲ್ ಕ್ರೋಶೆಯಿಂದ ಕಂಬ ಹಾಕಿ ಇನ್ನೊಂದು. ಟೋಟಲು 6 ಕಂಬ ಹಾಕಬೇಕಾಗತ್ತೆ. ಇಲ್ಲಿ 6 ಕಂಬ ಹಾಕ್ತಾ ಇದ್ದೀನಿ ನೋಡಿ.
1 2 3 4. ಒಟ್ಟು ಟೋಟಲ್ಲು ಇದು ಸೇರಿಕೊಂಡು 6 ಆಗಬೇಕು. 6. ನೋಡಿ, ಒಂದು ಪೆಟಲ್ಸ್ ಥರ ರೆಡಿ ಆಯಿತು. ನೆಕ್ಸ್ಟ್ 4 ಚೈನ್, ತ್ರಿಬಲ್ ಕ್ರೋಶೆಯಿಂದ ಕ್ರೋಶೆ ಮೇಲೆ 2 ಸಾರಿ ತೊಗೊಂಡ್ರೆ ತ್ರಿಬಲ್ ಕ್ರೋಶೆಯಿಂದ ಕಂಬ ಹಾಕಿ ಎರಡನ್ನು ಒಂದು ಮಾಡಿ, ಮತ್ತೆ ಎರಡರಿಂದ ಒಂದು ಮಾಡಿ, ಮತ್ತೆ ಎರಡರಿಂದ ಒಂದು ಮಾಡಿ, ಮತ್ತು ತ್ರಿಬಲ್ ಕ್ರೋಶೆಯಿಂದ ಕಂಬ ಹಾಕಿ ಒಂದರಿಂದ ತೊಗೊಂಡಿದ್ದೀನಿ. ಈಗ 2 ರಿಂಗಿಂದ ಒಂದು ಮಾಡಿ, ಮತ್ತೆ 2 ರಿಂಗಿಂದ ಒಂದು ಮಾಡಿ, 3 3 ಕಂಬ ಆಗಿದೆ. 4 5 4 ಚೈನ್ ಹಾಕಿ ಇದೇ ರಿಂಗಲ್ಲೇ ಲಾಕ್ ಮಾಡಬೇಕು. ಹಾಗೆ ಕಂಬದ ಮೇಲೆ ಒಂದು ಹಾಗೆ ಮುಂದುವರಿಸಿ 4 ಚೈನ್ ಹಾಕಬೇಕು. 4 ಚೈನ್ ಹಾಕಿದ ಮೇಲೆ ನೋಡಿ ಈ ಥರ ರೆಡಿ ಆಗುತ್ತೆ. ಇಲ್ಲಿ ಸ್ಟಿಚ್ ಮಾಡಿ ನೋಡಿ, 4 ಚೈನ್ ಹಾಕಿದ ಮೇಲೆ ಸ್ಯಾರಿಗೆ ಸ್ಟಿಚ್ ಮಾಡಿರ್ತೀವಲ್ಲ, 4 ಚೈನ್ ಹಾಕಿ ತ್ರಿಬಲ್ ಕ್ರೋಶೆಯಿಂದ ನೋಡಿ, ತ್ರಿಬಲ್ ಕ್ರೋಶೆಯಿಂದ ಕಂಬ ಹಾಕಬೇಕು. ಸ್ಯಾರಿಗೆ ಸ್ಟಿಚ್ ಮಾಡಿ ಲಾಕ್ ಮಾಡಿರ್ತೀವಲ್ಲ ಅಲ್ಲಿ ತಗೊಂಡು ಕಂಬ ಹಾಕಿ ಮತ್ತು ಇದೇ ರಿಂಗಲ್ಲಿ ಮತ್ತು ತ್ರಿಬಲ್ ಕ್ರೋಶೆಯಿಂದ ಕಂಬ ಹಾಕಬೇಕು. ಮತ್ತು ತ್ರಿಬಲ್ ಕ್ರೋಶೆಯಿಂದ ಕಂಬ ಹಾಕಿ 5 ಕಂಬ ಹಾಕಬೇಕು. ನೋಡಿ, 5 ಕಂಬ ಹಾಕಿದ್ದೀನಿ. ಹಾಗೆ ಮುಂದುವರಿಸಿ 8 ಚೈನ್ ಹಾಕಬೇಕು. 8 ಚೈನ್ ಹಾಕಿದ ಮೇಲೆ ಫಸ್ಟ್ ಒಂದು ಕಂಬ ಇರುತ್ತಲ್ಲ ಅದ್ರ ಮೇಲೆ ಲಾಕ್ ಮಾಡಿ ಬಟ್ಟೆ ತಿರುಗಿಸ್ಕೊಂಡು 4 ಚೈನ್ ಹಾಕಬೇಕು. 4 ಚೈನ್. ತ್ರಿಬಲ್ ಕ್ರೋಶೆಯಿಂದ ಕಂಬ ಹಾಕಿ 2 ಮತ್ತು ತ್ರಿಬಲ್ ಕ್ರೋಶೆಯಿಂದ ಕಂಬ ಹಾಕಬೇಕು. ಒಂದು ರಿಂಗಿಂದ ತೊಗೊಂಡು ಮತ್ತು 2 ರಿಂಗಿಂದ ತೊಗೊಂಡು ಮತ್ತು 2 ರಿಂಗಿಂದ ತೊಗೋಬೇಕು, ಮತ್ತು ಕೊನೆಗೆ 2 ರಿಂಗಿಂದ ತೊಗೋಬೇಕು. ಈ ಥರ 3 ಆಗಿದೆ. 4 4 ಕಂಬ ಆಯಿತು. ಇದೇ ಥರ ಸೇಮ್ ಡಿಸೈನ್ ಹಾಕಿ ರೆಡಿ ಮಾಡ್ಕೋಬೇಕು. ನೋಡಿ, ಈಗ ಗ್ರೀನ್ ಕಲರಲ್ಲಿ ತೋರಿಸ್ತಾ ಇದ್ದೀನಿ. 6 ಎಳೆ ದಾರ ತೊಗೊಂಡಿದ್ದೀನಿ ಗ್ರೀನ್ ಕಲರು. ಇಲ್ಲಿ ಫಸ್ಟಿಗೆ ಒಂದು ಕಂಬ ಇರುತ್ತಲ್ಲ, ಅಲ್ಲಿ ಚೈನ್ ಮೇಲೆ ಲಾಕ್ ಮಾಡ್ಕೋಬೇಕು. ಫಸ್ಟ್ ಕಂಬದ ಮೇಲೆ, ಪ್ರತಿ ಕಂಬದ ಮೇಲೆ ಚೈನ್ ಇರುತ್ತಲ್ಲ, ಅಲ್ಲಿ ಚೈನ್ ಸ್ಟಿಚ್ ಹಾಕ್ತಾ ಹೋಗಬೇಕು. ನೋಡಿ, ಮತ್ತೆ ಇನ್ನೊಂದು ಚೈನ್ ಸ್ಟಿಚ್. ಪ್ರತಿ ಕಂಬದ ಮೇಲೂ ಒಂದೊಂದು ಚೈನ್ ಹಾಕ್ತಾ ಹೋಗಬೇಕು, ಚೈನ್ ಸ್ಟಿಚ್ಚು. ಯಾವುದು ಗ್ಯಾಪ್ ಬಿಡಬಾರ್ದು. ನೋಡಿ, ಈ ಥರ ಆದಮೇಲೆ 4 ಚೈನ್ ಹಾಕಬೇಕು. 4 ಚೈನ್ ಹಾಕಿ ಇಲ್ಲಿ ಸೆಂಟ್ರಿಗೆ ಲಾಕ್ ಮಾಡಿರ್ತೀವಲ್ಲ, ಅಲ್ಲಿ ನೋಡಿ ಅಲ್ಲೊಂದು ಸಣ್ಣ ರಿಂಗ್ ಥರ ಇರುತ್ತೆ, ಅಲ್ಲಿ ಲಾಕ್ ಮಾಡಿ. ಈ ಥರ ಇಲ್ಲಿ ಸೆಂಟ್ರಿಗೆ ಲಾಕ್ ಮಾಡಿಕೊಂಡು ಮತ್ತೆ 4 ಚೈನ್ ಹಾಕಬೇಕು. ಫಸ್ಟ್ ಒಂದು ಕಂಬದ ಮೇಲೆ ಚೈನ್ ಇರುತ್ತಲ್ಲ, ಅಲ್ಲಿ ಲಾಕ್ ಮಾಡಿ. ಹಾಗೆ ಮುಂದುವರಿಸ್ಬೇಕು. 1 2 3 4 5 6 6 ಚೈನ್ ಹಾಕಿ ಬಟ್ಟೆ ತಿರುಗಿಸಿ. ನೋಡಿ, ಇಲ್ಲಿ ಚೈನ್ ಕಾಣಿಸ್ತಿದೆಯಲ್ಲ, ಇಲ್ಲಿ ಲಾಕ್ ಮಾಡಿ ಮತ್ತು ತಿರುಗಿಸ್ಕೊಂಡು ಒಂದು ಚೈನ್ ಹಾಕಿ ಈ ಥರ gold beads ಮೀಡಿಯಮ್ ಸೈಜಿನವು gold beads ತೊಗೊಂಡಿದ್ದೀನಿ.
ಈ ಬೀಡ್ಸಿಗೆ ಇಲ್ಲಿ ಲಾಕ್ ಮಾಡ್ತಾ ಇಲ್ಲ, ಹಾಗೆ ಈ ಥರ ಚೈನ್ ಸ್ಟಿಚ್ ಥರ ಹಾಕ್ತಾ ಹೋಗ್ತೀನಿ. ನೋಡಿ, ಇನ್ನೊಂದು ಬೀಡ್ಸ್ ತಗೊಂಡು ಹಾಕಬೇಕು. ಮತ್ತು ಲಾಕ್ ಮಾಡಿ ಈ ಥರ ಸೇಮ್ ಚೈನ್ ಸ್ಟಿಚ್ ಥರ ಆಗುತ್ತದು. ಇನ್ನೊಂದು ಬೀಡ್ಸ್ ತಗೊಳ್ಳಿ. ಟೋಟಲಾಗಿ 4 ಬೀಡ್ಸ್ ಹಾಕಬೇಕು. ಇನ್ನೊಂದು ಬೀಡ್ಸ್ ಹಾಕ್ತಾ ಇದ್ದೀನಿ. ಇನ್ನೊಂದು ಇಲ್ಲಿ ನಾವೇನು ಲಾಕ್ ಮಾಡಿರ್ತೀವಲ್ಲ ಅಲ್ಲೇ ಚೈನ್ ಸ್ಟಿಚ್ ಹಾಕಬೇಕು. ಮತ್ತು ಹೇಗೇನು ಕಂಬದ ಮೇಲಿನ ಚೈನ್ಗಳು ಇರುತ್ತಲ್ಲ ಅಲ್ಲೇ ಚೈನ್ ಸ್ಟಿಚ್ ಹಾಕ್ತಾ ಹೋಗಬೇಕು. ಯಾವ ಚೈನು ಬಿಡಬಾರ್ದು, ಗ್ಯಾಪ್ ಬಿಡಬಾರ್ದು. ಎಲ್ಲ ಕಂಬದ ಮೇಲಿನ ಚೈನ್ಗಳಿಗೆ ಹಾಕ್ತಾ ಹೋಗಬೇಕು. ನೋಡಿ, ಲಾಸ್ಟ್ ಒಂದು ಕಂಬದ ಮೇಲೂ ಒಂದಿರುತ್ತೆ. ಇಲ್ಲಿ ಲಾಕ್ ಮಾಡಿ ಸೇಮ್ ಇದೇ ಥರ ಇನ್ನೊಂದು ಆರ್ಚಿಗೆ ಹಾಕಬೇಕು. ಜಾಯಿಂಟ್ ಮಾಡ್ಕೋಬೇಕು ಇನ್ನೊಂದು ಆರ್ಚಿಗೆ. ನೋಡಿ, ಇಲ್ಲಿ ಫಸ್ಟ್ ಒಂದು ಕಂಬದ ಮೇಲೆ ಚೈನ್ ಇರುತ್ತಲ್ಲ, ತಗೊಂಡು ಈ ಥರ ಜಾಯಿಂಟ್ ಮಾಡ್ಕೊಳ್ಳಿ. ಸೇಮ್ ಎಲ್ಲ ಕಂಬದ ಮೇಲಿನ ಚೈನ್ಗೆ ಇದೇ ಥರ ಹಾಕ್ತಾ ಹೋಗಬೇಕು. ಚೈನ್ ಸ್ಟಿಚ್ ಹಾಕ್ತಾ ಹೋಗಿ.
ಸೇಮ್ ಇದೇ ಥರ ಎಲ್ಲ ಡಿಸೈನ್ಸು ಇದೇ ಥರನೇ ಹಾಕ್ತಾ ಹೋಗಬೇಕು. ನೋಡಿ, ಲಾಸ್ಟ್ ಒನ್ ಇದೆ. ಹಾಗೆ 4 ಚೈನ್ 4 ಚೈನ್ ಹಾಕಿ ಇಲ್ಲಿ ಸ್ಟಿಚ್ ಮಾಡಿರ್ತೀವಲ್ಲ ಅಲ್ಲಿ ನೋಡಿ, ಇಲ್ಲಿ ಲಾಕ್ ಮಾಡಿ. ಮತ್ತು 4 ಚೈನ್ ಹಾಕಬೇಕು. 2 3 4, 4 ಚೈನ್ ಹಾಕಿ ಫಸ್ಟ್ ಒಂದು ಕಂಬದ ಮೇಲೆ ಚೈನ್ ಇರುತ್ತಲ್ಲ ಅಲ್ಲಿ ಚೈನ್ ಲಾಕ್ ಮಾಡಿ. ಹಾಗೆ 2 3 4 5 6 6 ಚೈನ್ ಹಾಕಿ. ನೋಡಿ, ಇಲ್ಲಿ ಚೈನ್ ಕಾಣಿಸ್ತಾ ಇದೆಯಲ್ಲ ಗ್ರೀನ್ ಕಲರಿಂದು, ಅಲ್ಲಿ ಲಾಕ್ ಮಾಡಬೇಕು. ಲಾಕ್ ಮಾಡಿ ಮತ್ತೆ ತಿರುಗಿಸ್ಕೋಬೇಕು. ಒಂದು ಚೈನ್ ಹಾಕಿ ಬೀಡ್ಸ್ ಹಾಕಬೇಕು. ಮೀಡಿಯಮ್ ಸೈಜಿನ ಬೀಡ್ಸ್ ತೊಗೊಂಡಿದ್ದೀನಿ. ನೋಡಿ, ಬೀಡ್ಸಿಗೆ ಲಾಕ್ ಮಾಡಿಲ್ಲ, ಹಾಗೆ ಲಾಕ್ ಮಾಡ್ತಾಯಿದ್ದೀನಿ ಈ ಥರ ತೊಗೊಂಡು. ಮತ್ತೊಂದು ಬೀಡ್ಸ್ ತೊಗೊಂಡಿದ್ದೀನಿ. ಈ ಥರ 4 ಬೀಡ್ಸ್ ಹಾಕಬೇಕು. 2 ಆಯಿತು. ನೋಡಿ, 4 ಬೀಡ್ಸ್ ಹಾಕಿದ್ದೀನಿ. ಈಗ ಒಂದು ಚೈನ್ ಹಾಕ್ಕೊಂಡು ಮತ್ತೆ ನಾವೇನು ಸ್ಟಿಚ್ ಮಾಡಿರ್ತೀವಲ್ಲ ಸ್ಟಾರ್ಟಿಂಗು ಅಲ್ಲೇ ಲಾಕ್ ಮಾಡ್ಕೊಳ್ಳಿ. ಸೇಮ್ ಪ್ರತಿಯೊಂದು ಕಂಬದ ಮೇಲೆ ಚೈನ್ ಇರುತ್ತಲ್ಲ ಅಲ್ಲೇ ಚೈನ್ ಸ್ಟಿಚ್ ಹಾಕ್ತಾ ಹೋಗಬೇಕು. ಸೇಮ್ ಪ್ರೊಸೀಜರು ಎಲ್ಲ ಡಿಸೈನ್ಸ್ಗೂ ಇದೇ ಥರ ಗ್ರೀನ್ ಕಲರಲ್ಲಿ ಹಾಕಬೇಕು. ಲಾಸ್ಟ್ ಒಂದು ಕಂಬದ ಮೇಲೆ ಚೈನ್ ಇರುತ್ತೆ, ಅದನ್ನು ಮಿಸ್ ಮಾಡಬೇಡಿ. ನೋಡಿ, ಈ ಥರ ಡಿಸೈನ್ ರೆಡಿ ಆಗುತ್ತೆ.
ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್ಸ್, ಈಗ ಜುಮ್ಕಿ ಡಿಸೈನಿಂದ ಒಂದು ಸ್ವಲ್ಪ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದನ್ನು ಸ್ಟಿಚ್ ಮಾಡೋದು ವಿಡಿಯೋ ಮಿಸ್ ಆಗಿತ್ತು, ಸೊ ಇದರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕಾಟನ್ ಥ್ರೆಡ್ಡಲ್ಲಿ ಎರಡೆಳೆ ದಾರ ತೊಗೊಂಡಿದ್ದೀನಿ, ಸ್ಮಾಲ್ ಸೈಜ್ ಬೀಡ್ಸ್ ಮತ್ತು ಈ ಥರ ಇದೊಂಥರ ಫ್ಲವರ್ ಬೀಡ್ಸ್ ಮತ್ತು ಪಿಂಕ್ ಕಲರಿಂದ ಹಾಕ್ತಾಯಿದ್ದೀನಿ. ನೀವು ಸ್ಯಾರಿ ಕಲರ್ ಯಾವುದಿರುತ್ತೆ ಅದನ್ನು ಹಾಕಿ. ಮತ್ತು ದೊಡ್ಡದು ಬೀಡ್ಸು ಮತ್ತು ಸಣ್ಣದು ಸ್ಟಾರ್ಟಿಂಗ್ ಹಾಕಿರ್ತೀವಲ್ಲ ಆ ಬೀಡ್ಸ್ ತೊಗೊಂಡು ಈ ಥರ ಹಾಕಿದ ಮೇಲೆ ಈ ಬೀಡ್ಸು ಸಣ್ಣ ಬೀಡ್ಸು ಬಿಟ್ಟು ನೋಡಿ, ಇದ್ರಾಗಾಶಿಂದ ತೊಗೋಬಾರ್ದು. ಈ ಸಣ್ಣ ಬೀಡ್ಸ್ ಬಿಟ್ಟು ದೊಡ್ಡ ಬೀಡ್ಸ್ನಾಗಾಶಿಂದ ಸೂಜಿ ತೊಗೊಂಡು ಮತ್ತು ಇಲ್ಲಿ ಫ್ಲವರ್ ಬೀಡ್ಸು ಮತ್ತು ಇನ್ನೊಂದು ಸಣ್ಣ ಬೀಡ್ಸ್ ಇರುತ್ತಲ್ಲ ಅಲ್ಲೇಶಿ ತೊಗೊಬರ್ಬೇಕು ನೋಡಿ. ಲಾಕ್ ಆಗುತ್ತೆ ಇದು ಈ ಥರ ಹಾಕೋದ್ರಿಂದ. ಇಲ್ಲಿ ಒಂದೇ ಎರಡು ಸಾರಿ not hockey cut ಮಾಡಿಬಿಟ್ರೆ ಇದು ಫುಲ್ ಟೈಟ್ ಆಗುತ್ತೆ ನೋಡಿ. ಈ ಥರ ರೆಡಿಯಾಗಿದೆ ಇದು. ಸೊ ಆ ವಿಡಿಯೋದಲ್ಲಿ ಇದು ಮಿಸ್ ಆಗಿತ್ತು, ಹಂಗಾಗಿ ಇದನ್ನು ತೋರಿಸಿದೆ.